ಎಳ್ನೀರ್ದ ಮಾಡಬೇಕು.
ಹಾಂ
ಇವಾಗ 180 ಆಯ್ತಲ್ವಾ?
ಹಾಂ ಸರಿ.
ಈ ತರ 4 ಸರ್ಕಲ್ ಇರುತ್ತೆ, 4 ಸೈಕಲ್ ಬರುತ್ತೆ ನಮ್ಗೆ ಒಂದು ವರ್ಷದಲ್ಲಿ.
ಒಂದು ವರ್ಷದಲ್ಲಿ. ಹಾಂ
3 ತಿಂಗಳು ಅಂತ ಇಟ್ಕೊಳ್ಳಿ, 3 ತಿಂಗಳಿಗೆ ಅಂದ್ರೆ 4 ಸೈಕಲ್
ಹಾಂ ಈ
ನಾಲ್ಕು.
ಬಂತು. 4 into 3 ಬಂದು 12 ತಿಂಗಳಾಯ್ತಲ್ವಾ?
4 ಸೈಕಲ್. ಹಾಂ ಸರಿ. ಹಾಂ
ಅದ್ರಲ್ಲಿ ಒಂದ್ ಸೈಕಲ್ ಎತ್ಬಿಡಿ, ಸರಿನಾ?
ಹಾಂ ಹಾಂ ಸರಿ.
ಯಾಕಂದ್ರೆ ಲೇಟ್ ಆಗೋದು ಅದು ಇದು. 3 ಇಟ್ಕೊಳ್ಳಿ, 180 ಇಂಟು 3
ಅದರಲ್ಲಿ 180ರಲ್ಲಿ ಇನ್ನೂ 30 ತೆಗ್ದಾಕ್ಬಿಟ್ಟು 15 ಇಟ್ಕೊಳ್ಳೋಣ ಸರ್.
150 ಇಟ್ಕೊಳ್ಳಿ.
150, 450 ಆಯಿತು.
150 ಇಂಟು 3 450 ಕಾಯಿ ಸಲೀಸಾಗಿ ಕರೆಕ್ಟಾಗಿ 90% ನಾವು ಏನಾದರೂ ಕರೆಕ್ಟಾಗಿ ಇದನ್ನ ಬಂದು ಮೇಂಟೈನ್ ಮಾಡಿದ್ರೆ ನಿಮ್ಗೆ 400 450 ಕಾಯಿ ಗ್ಯಾರಂಟಿ ಬರುತ್ತೆ.
ಹಾಂ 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 ಹ್ಞೂ ಹಾಂ ಹಾಂ ಹೌದೌದು,
ಇವಾಗ ನೋಡ್ತಾ ಇದ್ದೀರಲ್ಲ,
ಪ್ಲಸ್ 200 ಕಾಯಿ ಅಂದ್ರೆ ತುಂಬಾ ಓವರ್ ಅದು.
ಅದು ಓವರ್ ಅದರಲ್ಲಿ. ಹಾಂ
ಇದು ಹೆಂಗಂದ್ರೆ ನಮ್ಗೆ ಇವಾಗ 400 450 ಕಾಯಿ ಬರುತ್ತೆ.
ಹಾಂ ಹಾಂ
ಯಾಕಂದ್ರೆ ಈ ಗರಿ ಬಂದು ತುಂಬಾ ಸಾಫ್ಟ್, ಇದು ಲೈಫ್ ಸ್ಪ್ಯಾನು ಕಡಿಮೆ.
ಹಾಂ ಹಾಂ
ಈ ಗರಿ ಬಂದು ತುಂಬಾ ಸಾಫ್ಟ್ ಆಗಿರುತ್ತೆ, ನಾವು ನಿಂತ್ಕೊಳಕ್ ಆಗಲ್ಲ, ಇದ್ರ ಮೇಲೆ ನಿಂತ್ಕೊಳಕ್ ಆಗಲ್ಲ.
ಇದ್ರ ಮೇಲೆ ನಿಂತ್ಕೊಳಕ್ ಆಗೋದಿಲ್ಲ ಸರ್. ಹಾಂ
ಆ ಸಾಫ್ಟ್ನೆಸ್ ಆಗಿ ಏನಂದ್ರೆ ಆ ಗೊಳೆ ಬರೋದು ಬಂದು ಈಸಿಯಾಗಿ ಬರುತ್ತೆ.
ಹಾಂ
ನೋಡಿ ನೀವು ನೋಡಿ, ಕೆಳಗಡೆ ಇದೆಲ್ಲಿದೆ, ಈಸಿಯಾಗಿ ಬರುತ್ತೆ.
ಹಾಂ ಹೌದೌದು ಸರ್. ಒಂಬಳೆ ಈಸಿಯಾಗಿ ಬಂದ್ಬಿಡುತ್ತೆ,
ಯಾಕಂದ್ರೆ ನೋಡಿದ್ರು ಹಿಂಗೆ ಇರುತ್ತೆ, ಹಿಂಗೆ ಇರುತ್ತೆ.
ಹಿಂಗೆ ಇರುತ್ತೆ.
ನೀವು ಬಂದು ಬೇಕಂದ್ರೆ ಒಂದೊಂದು ಮರನೂ ಹೋಗಿ ನೋಡಿ.
ಹಾಂ ಸರ್, ವೆರೈಟಿ ಲೆಕ್ಕದಲ್ಲಿ ಸರ್ ಇದು ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಇದೆಯಾ ಅಥವಾ ಹೇಗೆ ಸರ್ ಇದು?
ಇಲ್ಲ ಸರ್, ಒಂದೇ ವೆರೈಟಿ ರಾಮಗಂಗನೆ.
ಒಂದೇ ವೆರೈಟಿ.
ಒಂದೇ ವೆರೈಟಿ.
ಇದರಲ್ಲಿ
ಆದ್ರೆ ಇದರಲ್ಲಿ ಒಂದು ಫುಲ್ ಗ್ರೀನ್ ಇರುತ್ತೆ, ಒಂದು ಲೈಟ್ ಕೆಜಿ ಕಾಯ್ದಲ್ಲಿ ಮಿನಿಮಮ್ ಅರ್ಧ ಲೀಟರ್ ಇಂದ 1 ಲೀಟರ್ ಗಂಟೆ ನೀರಿರುತ್ತೆ.
ಹಾಂ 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 1 ಲೀಟ್ರ್ ನೀರು ಸರ್, ಅದ್ಭುತ ಸರ್.
ಹೌದೌದು, ಅರ್ಧ ಲೀಟರ್ ಕಡಿಮೆ ನೀರಿರೋದು ಕಾಯಿ ನಮ್ ತೋಟದಲ್ಲಿ ನೀವು ನಮ್ಗೆ ತೋರ್ಸ್ಬಿಟ್ರೆ ನೀವ್ ಏನ್ ಹೇಳಿದ್ರು ಅದ್ ನಾವು ಕೇಳ್ತೀವಿ.
ಏನು ಹಾಂ ಹಾಂ ನಂಬೋದಕ್ಕೆ ಆಗೋಲ್ಲ ಸರ್, ನಮ್ಮ ವೀಕ್ಷಕರು ಕೂಡ ನಂಬಲ್ವೇನ.
ನೀವು ನೋಡಿ, ಓಪನ್ ಮಾಡಿ ನೋಡಿ, ನೀವು ಓಪನ್ ಮಾಡಿ ನೋಡಿ.
ಹಾಂ ಹಾಂ ಹಾಂ
ಯಾಕಂದ್ರೆ ಅದು ಬಂದ್ರು ಒಟ್ಟು ಬಂದು 650 ರೂಪಾಯಿ ದುಡ್ಡು ಇವತ್ತು ನಾವು ಪೇ ಮಾಡಿದ್ರೆ ಒಂದ್ ವರ್ಷಕ್ಕೆ ಅವ್ರ ಗಿಡ ಕೊಡೋದು.
ಹಾಂ ಅಷ್ಟು ಡಿಮ್ಯಾಂಡ್ ಇದೆ ಸರ್.
ಅಷ್ಟು ಡಿಮ್ಯಾಂಡ್ ಅಂದ್ರೆ ಅವ್ರ ಹತ್ರ ಗಿಡ ಇರೋದೇ ಕಡಿಮೆನೆ. ಗಂಗಾ
ಪ್ರೊಡಕ್ಷನ್ ಆಗ್ತಾ ಇಲ್ಲ.
ಹಾಂ ಹ್ಞೂ ಹಾಂ ಹಾಂ
ಪಾಂಡಮ್ ವೆಸ್ಟ್ ಕೋಸ್ಟಲ್ ಇವಾಗ ಸೆಪ್ಟೆಂಬರ್ ತಿಂಗಳು ಫುಲ್ ಮಳೆಗಾಲ ನಮ್ಗೆ. ಇವಾಗ್ಲೂ ನಮ್ಗೆ ಫುಲ್ ಡಿಮ್ಯಾಂಡ್.
ಈಗಲೂ.
ಇವಾಗ ಫುಲ್ ನಮ್ ಕೈಲಿ ಕೊಡಕ್ ಆಗಲ್ಲ, ಡೈಲಿ ಎತ್ಕೊಂಡವ್ರು ಇದ್ದಾರೆ.
ಹಾಂ ಹಾಂ ಹಾಂ
ಇವಾಗ ಎಕ್ಸಾಂಪಲ್ ನೋಡ್ಕೊಳ್ಳಿ, ಇವಾಗ ನಿನ್ನೆನೆ ಹಾರ್ವೆಸ್ಟಿಂಗ್ ಆಯ್ತು,
ನಿಮ್ಗೆ ನೆನ್ನೆ ಹಾರ್ವೆಸ್ಟಿಂಗ್ ಆಯ್ತು, ಇವತ್ತೇ ಫೋನು, ಸರ್ ಕಾಯಿ ಇದೆಯಾ ಅಂತಾರೆ.
ಹಾಂ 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 ಹಾಂ
ಸರ್ ತುಂಬಾ ಚಿಕ್ಕದಾಗಿದೆ ಅಂದ್ರೆ ಸರ್ ಪರವಾಗಿಲ್ಲ ಅಂತಾರೆ ಅವ್ರು.
ಹಾಂ ಇನ್ನು
ನಮ್ಗೆ ಅದು ಆ ಕಾಯಿ ಹೊಡಿಯೋಕೆ ನಮ್ಗೆ ಹೊಟ್ಟೆ ಉರಿತದೆ. ಚಿಕ್ಕ ಚಿಕ್ಕ ಕಾಯಿಗಳು ಹೆಂಗ್ ಕೊಡೋದಂದ್ರೆ ಅವ್ರು ಪರವಾಗಿಲ್ಲ ಸರ್ ಕಾಯಿಲ್ಲ ನಮ್ಮ ಹತ್ರ ಅಂತಾರೆ.
ಹಾಂ ಬೇಸಿಗೆಯಲ್ಲಿ ಇನ್ನೂ ಡಿಮ್ಯಾಂಡ್ ಯಾವರೇಜ್ಗೆ
ಹೌದು ಸರ್.
ಇನ್ನೂ ಜಾಸ್ತಿ ಇರುತ್ತೆ.
ಹೋಗ್ಬೋದಂತ.
ಸರ್ ಈ ನಾವ್ ಇದು ಹೇಳ್ತೀನಿ ಕೇಳಿ, ಈ ಹೈಬ್ರಿಡ್ಗೆ ನಾವು ಈ ಮಾರ್ಕೆಟಿಂಗ್ ನಮ್ಮ ಹತ್ರ ಇರೋದು ಇವಾಗ ನಮ್ಮ ಬೆಂಗಳೂರು ಸುತ್ತಮುತ್ತ ಇಡೀ ಇಂಡಿಯಾದಲ್ಲೇ ಬೆಂಗಳೂರಲ್ಲಿ ಇರೋ ತರ ಮಾರ್ಕೆಟ್ ಎಲ್ಲೂ ಇಲ್ಲ.
ಹಾಂ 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 ಎಲ್ಲೂ ಇಲ್ಲ.
ಹೌದು, ನೀವು ಈ ಬೆಂಗಳೂರಲ್ಲಿ ಕ್ವಾಲಿಟಿ ಇದ್ರೆ ನೀವು 100 ರೂಪಾಯಿ ಕೊಟ್ರು ತಗೊಂತಾರೆ, 200 ರೂಪಾಯಿ ಹೇಳಿದ್ರು ಕ್ವಾಲಿಟಿ ಇರಬೇಕು, ಕ್ವಾಲಿಟಿ ಇದ್ರೆ ತಗೊಂತಾರೆ.
ಹಾಂ ಹ್ಞೂ ಹಾಂ ಹಾಂ
ಪ್ಲಸ್ ಇದ್ರಿಗೆ ಬಂದು ಇವಾಗ ನಾರ್ತ್ ಇಂಡಿಯಾದಲ್ಲಿ ಹೆವಿ ಡಿಮ್ಯಾಂಡ್.
ಹಾಂ ಹಾಂ ಹ್ಞೂ
ಆಜಾದ್ಪುರ್ ಹೋಗುತ್ತೆ, ವೆಸ್ಟ್ ಬೆಂಗಾಲ್ ಹೋಗುತ್ತೆ, ಡೆಲ್ಲಿ ಹೋಗುತ್ತೆ, ಪೂನಾ ಹೋಗುತ್ತೆ, ಇದೆಲ್ಲ ಫುಲ್ ಡಿಮ್ಯಾಂಡ್. ಅದು ಪೊಲ್ಲಾಚಿಯಲ್ಲಿ ಮಾತ್ರ ಒಂದ್ ದಿವಸಕ್ಕೆ 600 ಲೋಡ್ ಹೋಗುತ್ತೆ.
ಒಂದು ಲೋಡು
ಒಂದು
ಒಂದ್
ಒಂದು ದಿನಕ್ಕೆ 600.
ದಿವಸಕ್ಕೆ
ದಿವಸಕ್ಕೆ 600 ಲೋಡು.
ಹಾಂ
ದೊಡ್ಡ ಟ್ರಕ್ಕಲ್ಲೇ.
ಒಂದು ಟ್ರಕ್ ಅಲ್ಲಿ ಒಂದು ಟ್ರಕ್ 10,000 ರಿಂದ 12,000 ಕಾಯಿ ಹಾಕ್ತಾರೆ.
ಹಾಂ ಏನು ತುಂಬ ಮುಖ್ಯ ಅಂತ, ಮುಖ್ಯ ಪಾತ್ರ ವಹಿಸುತ್ತೆ ಪಾಲಿನೇಷನ್ಗೆ, ನ್ಯಾಚುರಲ್ ಪಾಲಿನೇಷನ್ಗೆ ಅಂತ.
ಹೌದು ಸರ್, ಹೌದು ಸರ್.
ಈ ಥರ ಜೇನು ಬಾಕ್ಸ್ಗಳು ಯಾವ ಥರ ಇಟ್ಟಿದ್ದೀರಾ, ಹೇಗೆ ಮೇಂಟೈನ್ ಮಾಡ್ತೀರಾ ಸರ್?
ಸರ್, ನಮ್ಮ ಹತ್ರ ಇವಾಗ ಒಂದು 15ರಿಂದ 20 ಬಾಕ್ಸ್ ಇಕ್ಕಿದೀವಿ ನಾವು.
ಹಾಂ ಹಾಂ
ಇದೊಂದು ಸ್ಯಾಂಪಲ್ ಮಾಡ್ತಾ ಇದೀವಿ.
ಹಾಂ
ಇವಾಗ ಇನ್ನೂ ಒಂದು 50-60 ಇಡ್ಬೇಕಂತ ಪ್ಲಾನ್ ಮಾಡ್ತಾ ಇದೀವಿ.
ಹಾಂ ಹೌದು ಸರ್.
ನಿಮ್ ಕಣ್ಣಾರೆ ನೋಡಿ ಇದು. ಇವಾಗ ನಾವು ಇದ್ರಿಗೆ ಏನೂ ಮಾಡಲ್ಲ ನೋಡಿ.
ಹಾಂ
ಈ ಬಾಕ್ಸ್ ಫಸ್ಟ್ ಬಂದು ನಾವು ಪರ್ಚೇಸ್ ಮಾಡಬೇಕು ಅಂದ್ರೆ ಇಲ್ಲಿ ಸಿಗಲ್ಲ ನಮಗೆ, ಕೆಲವು ಜಾಗದಲ್ಲಿ ಇದೆ, ಕೊಯಂಬತ್ತೂರಿಂದ ಸಿಗುತ್ತೆ, ಕೆಲವು ಈಶಾ ಕಡೆಯಿಂದ ಕೆಲವು ಸಿಗುತ್ತೆ, ಈಶಾ ಫೌಂಡೇಶನ್ ಇದೆ ಅಲ್ವಾ, ಅದರಲ್ಲೂ ಕೆಲವು ಸಿಗುತ್ತೆ.
ಹಾಂ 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 ಈಶಾ ಫೌಂಡೇಶನ್. ಹಾಂ ಹಾಂ
ನಾವು ಇದು ಬಂದು ಸಪ್ರೇಟ್ ಆಗಿ ತಗೊಂಡ್ವಿ.
ಹಾಂ
ಸೊ ಇದು 6,000 ರೂಪಾಯಿ ಏನೋ ಚಾರ್ಜ್ ಮಾಡಿದ್ರು ಅಲ್ಲಿಂದ.
ಹಾಂ
ಆಮೇಲೆ ಇವಾಗ ಗೌರ್ಮೆಂಟ್ ಅಲ್ಲೇ ಸಬ್ಸಿಡಿ ಕೊಡ್ತಾರೆ ಇದ್ರಿಗೆ,
ಹಾಂ
ಸಬ್ಸಿಡಿ ರೇಟಲ್ಲಿ ಕೊಡ್ತಾರೆ
ಸಬ್ಸಿಡಿ ರೇಟಲ್ಲಿ ಒಂದು 2,000 ರೂಪಾಯಿಗೆ ಏನೋ ಕೊಡ್ತಾರೆ.
ಹಾಂ ಹಾಂ
ನೀವಾಗ ನೋಡಿ, ಮತ್ತೆ ನಾನು ಅದು ಹೆಂಗೆ ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ. ನೋಡಿ, ಜೇನು ಹುಳ ಹೆಂಗ್ ಹೋಗ್ತಾ ಇದೆ ಒಳಗಡೆ ಅಂತ, ಜೇನ್ ನೋಡ್ಕೊಳ್ಳಿ ಒಳಗಡೆ ಹೆಂಗಿರುತ್ತೆ ಅಂತ ನೋಡಿ, ಇವಾಗ ನಿಮ್ ಕಣ್ಣಾರೆ ನೋಡಿ.
ಹೌದು ಸರ್. ಹಾಂ, ಈ ಫ್ಯಾಮಿಲಿಗಳನ್ನೆಲ್ಲ ಯಾವ ರೀತಿ ಮೇಂಟೈನ್ ಮಾಡಿ ಸರ್ ಹೊಸ ಬಾಕ್ಸ್ಗೆ?
ಆಯ್ತಾ ಅದು ಸರ್?
ಹಾಂ, ಆಯಿತು, ತಗೊಂಡಿದ್ದಾಯ್ತು.
ಆಕ್ಚುಲಿ ನಾವು ಇವಾಗ ಫಸ್ಟ್ ತಗೊಬರುವಾಗ ಇವಾಗ ಇದರಲ್ಲಿ ಕಡಿಮೆ ಅಂದ್ರೆ ಕೂಡ ನಮ್ಗೊಂದು 5 ಲೀಟರ್ ಸಿಗುತ್ತೆ.
ಹಾಂ, ತುಪ್ಪ.
ಹೌದು, ನಿಮ್ಗೆ
ಹಾಂ,
ಒಂದು ತಿಂಗಳಿಗೆ.
ಒಂದು ತಿಂಗಳಿಗೆ ಇದೆ ಅಷ್ಟೇ.
ಒಂದು ತಿಂಗಳಿಗೆ.
ಹೌದು, ಒಂದೇ ಒಂದು ತಿಂಗಳಿಗೆ.
ಹಾಂ, ಅದು ಒರಿಜಿನಲ್ ತುಪ್ಪ ಸಿಗೋದೇ ಕಷ್ಟ ಸರ್ ಈಗ.
ಹೌದು ಸರ್, ಒರಿಜಿನಲ್ ತುಪ್ಪ
ಇವಾಗ ನೋಡಿದ್ರಲ್ಲ
ಹಾಂ
ಪ್ಲಸ್ ಬಂದು ನಿಮ್ಗೆ ಏನಾದ್ರೂ ಹೂವು ಸೀಸನ್ ಬರುತ್ತಲ್ಲ,
ಒರಿಜಿನಲ್
ಹಾಂ, 15 ದಿವಸಕ್ಕೆ.
ಅವಾಗ 15 ದಿವಸಕ್ಕೆ ಸಿಗ್ಬಿಡುತ್ತೆ. 5 ಲೀಟರ್ ಸಿಗುತ್ತೆ ನಮ್ಗೆ.
ಹಾಂ,
ಒರಿಜಿನಲ್ ತುಪ್ಪ 1,000 ರೂಪಾಯಿ ಕೊಟ್ಟರು ಕೂಡ ಸಿಗಲ್ಲ.
ಒಂದು ಬಾಕ್ಸ್ಗೆ 5 ಲೀಟರ್ ಕಂಪಲ್ಸರಿ ಸಿಗುತ್ತೆ.
ಹೌದು ಸರ್.
ಕಂಪಲ್ಸರಿ 5 ಲೀಟರ್ ಇರುತ್ತೆ.
ಹಾಂ ಹಾಂ
ಯಾಕಂದ್ರೆ ನಾವು ಎತ್ತಿದ್ದೀವಿ ಇವಾಗ, ಎತ್ತಿರೋದ್ರಿಂದ ನಾವು
ನಮ್ಮನ್ನ ತುಂಬಾ ಜನ ಕೇಳ್ತಾರೆ.
ಹಾಂ
ಹೇಳ್ತಾ ಇರೋದು.
ನಾವು ಬಂದು ಏನ್ ಮಾಡ್ತೀವಿ ಅಂದ್ರೆ ನಮ್ಮ ಮನೆಗೆ ಫುಲ್ ಯೂಸ್ ಮಾಡ್ತೀವಿ, ನಮ್ಮ
ಹಾಂ
ನಮ್ಮ ರಿಲೇಷನ್ಸ್ಗೆ, ಫ್ರೆಂಡ್ಸ್ಗೆ
ರಿಲೇಟಿವ್ಸ್ಗೆಲ್ಲ ಕೊಡ್ತೀರಿ, ನಮ್ಮ ಫ್ರೆಂಡ್ಸ್ ಕೊಡ್ತಾ ಇದ್ರಿ, ನಮ್ದೇ ಯಾವ್ದು ಅಂಗಡಿ ಇದಾರೆ ಅವ್ರು ಸ್ವಲ್ಪ ಒಂದ್ 20 ಗ್ರಾಮ್ 30 ಗ್ರಾಮ್ 60 ರೂಪಾಯಿಗೆ ನಾವು ಮಾರ್ತಾರೆ.
ಹಾಂ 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 60 ರೂಪಾಯಿಗೆ.
ಹೌದು, ಚಿಕ್ಕ ಚಿಕ್ಕದಾಗಿ ಹಂಗೆ ಸ್ಲೈಸಸ್ ಮಾಡಿ 60 ರೂಪಾಯಿಗೆ 20 ಗ್ರಾಮ್ ಏನೋ ಇಷ್ಟೇ ಇರೋದು, 60 ರೂಪಾಯಿ ಏನೋ ಮಾರ್ತಾರೆ ಅವ್ರು.
ಅಲ್ಲ ಸರ್, ಇನ್ನೊಂದು. ಹಾಂ ಹಾಂ ಹಾಂ, ದುಡ್ಡು ಕೊಟ್ಟರು ಒರಿಜಿನಲ್ ತುಪ್ಪ ಸಿಗೋದಿಲ್ಲ ಸರ್,
ಸಿಗೋದಿಲ್ಲ.
ಸಿಗಲ್ಲ ಸರ್, ಸಿಗಲ್ಲ. ಇವಾಗ ನೋಡಿದ್ರ ನಿಮ್ ಕಣ್ಣಾರೆ ನೋಡ್ತಾ ಇದ್ದೀರಾ.
ಸಕ್ಕರೆ. ಹಾಂ
ಇದನ್ನ ಹೆಂಗ್ ಫಸ್ಟ್ ಅಂದ್ರೆ
ಇವಾಗ ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳು ಎಲ್ಲರೂ ಇದನ್ನೇ ತಿನ್ನೋದು.
ತಿನ್ನೋದು.
ಹಾಂ, ಆರೋಗ್ಯ.
ಇದು ಸ್ಟಾರ್ಟಿಂಗ್ ಹೆಂಗ್ ಮಾಡ್ಬೇಕಂದ್ರೆ ಈ ಬಾಕ್ಸ್ ಬಂದು ನೈಟಲ್ಲಿ ತಗೊಬರ್ತಾರೆ.
ಹಾಂ ಹಾಂ ಹಾಂ
ನೈಟಲ್ಲಿ ತಗೊಬಂದು ಅದರಲ್ಲಿ ಕ್ವೀನ್ ಬಿ ಅಂತ ಇರುತ್ತೆ, ರಾಣಿ ಅಂತ ಇರುತ್ತೆ, ಒಂದೇ ಒಂದು ಇರೋದು.
ಹಾಂ, ರಾಣಿ. ಹಾಂ ಹಾಂ
ಆ ಇದು ಬಂದು ಆ ರಾಣಿಗೆ
ಹಾಂ
ಮತ್ತೆ
ಇದ್ರಿಗೆಲ್ಲ ಅವೇ ರಾಣಿನೇ ಹೆಡ್, ಇನ್ನೆಲ್ಲ ಲೇಬರ್ಸ್ ಅವಲ್ಲ.
ಹಾಂ ಹಾಂ, ಇದು. ಹಾಂ ಸರ್, ಇನ್ನೊಂದು ನಾನು ಗಮನಿಸಿದೆ, ಈಗ ಹೊಸ ಬಾಕ್ಸ್ಗಳು ತಂದಿಟ್ಟಿದ್ರೆ ಜೇನ್ ಬಾಕ್ಸ್ಗಳು, ಅದ್ರಲ್ಲಿ ಅಷ್ಟು ಬೇಗ ಫ್ಯಾಮಿಲಿ ಬಂದು ಕೂತ್ಕೊಂಡ್ಬಿಟ್ಟಿದೆ, ಹೆಂಗೆ ಅಂತ ನೀವು ಟ್ರಾನ್ಸ್ಫರ್ ಮಾಡಿದ್ರೆ?
ಹಾ ಹೌದು ಸರ್. ಸರ್ ಅದು ಬಂದು ನೀವೇ ನೋಡಿ, ಬನ್ನಿ ಬನ್ನಿ ನೀವೇ ನೋಡಿ.
ಬನ್ನಿ, ಅಲ್ಲಿಗೆ ಹೋಗೋಣ ಬನ್ನಿ.
ಹಾಂ,
ಅವು ನಾವು ಏನು ಮಾಡಿಲ್ಲ ಅವ್ರನ್ನ.
ನೀವು ಫ್ಯಾಮಿಲಿ ತಗೊಂಡಾಗ ರಾಣಿ ಒಳಗೆ ಇಟ್ಕೊಂಡಾಗ ಅದ್ರಲ್ಲಿ ಇಟ್ಟಿರೋದೇನು ಮಾಡಿಲ್ವ ಸರ್?
ಅದು ಇಲ್ಲ ಇಲ್ಲ, ನಾವೇನು ಮಾಡಿಲ್ಲ.
ಹಾಂ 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 ಹಾಂ, ಯೂಸ್ ಮಾಡ್ಬೋದು ಸರ್.
ಆಕ್ಚುಲಿ ನೀವು ಕಳೆ ಮದ್ದು ಯೂಸ್ ಮಾಡ್ಬೋದು. ಹೌದು, ಯೂಸ್ ಮಾಡ್ಬೋದು. ಯಾಕಂದ್ರೆ ಇವಾಗ 20 ಎಕರೆ 30 ಎಕರೆ ಮಾಡೋರು ಇದು ಮಾಡೋಕ್ಕಾಗಲ್ಲ.
ಹಾಂ ಹಾಂ
ಒಂದು ವರ್ಷಕ್ಕೆ 2 ಸತಿ ಯೂಸ್ ಮಾಡ್ಬೋದು.
ಹಾಂ
ಅದ್ರ ಮೇಲೆ ನೀವು ಕಳೆ ಮದ್ದು ಯೂಸ್ ಮಾಡಿದ್ರೆ ಮಣ್ಣು ಕೆಟ್ಟೋಗುತ್ತೆ.
ಹಾಂ ಹಾಂ,
ಒಂದೆರಡು ಸತಿ ಯೂಸ್ ಮಾಡ್ಬೋದು
ಸುರೇಶ,
ಇದು ತಂದು ಎಷ್ಟು ದಿನ ಆಯ್ತು ಸರ್ ಬಾಕ್ಸ್ಗಳಿಟ್ಟು?
ಸರ್. ಇದು ತಂದು ಒಂದು 20 ದಿವಸ ಆಯ್ತು.
ಹಾಂ,
ನೋಡಿ, ನೀವೇ ನೋಡಿ, ನಾವೇನು ಮಾಡಿಲ್ಲ ಇದನ್ನ.
ಎಷ್ಟು ಫ್ಯಾಮಿಲಿ? ಹಾಂ,
ಒಂದೇ ಒಂದು ಫ್ಯಾಮಿಲಿನ ನಾವು ತಗೊಬಂದಿದ್ದು. ಅಂದ್ರೆ ಅಲ್ಲಿ ಮೇಯ್ನು ಅದೇ ಬಂದು ಉತ್ಪತ್ತಿ ಆಗೋಗುತ್ತೆ.
ಅಲ್ಲಿ ಮೇನ್ ಮೂಲ. ಹಾಂ, ಅದೇ ಬಂದು ಫ್ಯಾಮಿಲಿಗಳೇ ಬಿಟ್ಟಿದೆ.
ಹೌದು, ಅದರಿಂದ ಇದು ಒಂದು 20 ಅಡಿ ಇಕ್ಕಿದೀವಿ, ನೀವೇ ನೋಡ್ಕೊಳ್ಳಿ.
ಹಾಂ ಅಂದರೆ ಇದು ಬಾಕ್ಸ್ ಹೊಸದಾಗಿ ಬಂದಿರೋದಲ್ವ ಸರ್ ಇದು?
ಹೊಸದಾಗಿ ಅವೇ ಬಂದ್ಬಿಡುತ್ತೆ.
ಹಾಂ, ಒಳಗಡೆ ಈಗ ಸ್ಟಾರ್ಟ್ ಮಾಡಿದೆ.
ನೋಡಿ ಒಳಗಡೆ ಇದೆ
ಅವೇ ಸ್ಟಾರ್ಟ್ ಆಗೋಗಿದೆ ನೋಡಿ.
ನೋಡಿ,
ಹಾಂ ಹಾಂ, ಸೂಪರ್ ಸರ್. ಹೊಸದಾಗಿ ಬಂದು ಫ್ಯಾಮಿಲಿನ ಕರ್ಕೊಂಡಿರ್ಬೇಕನ್ನೋದು.
ಹೌದು ಸರ್, ಹೌದು ಸರ್, ಅವೇ, ನಾವೇನು ಮಾಡೋಂಗಿಲ್ಲ, ಅವೇ ಎಲ್ಲ ಮಾಡ್ಕೊಂಡು.
ಹಾಂ, ಈಗ 4 ಬಾಕ್ಸಲ್ಲೂ ಇದೆ ಸರ್ ಫ್ಯಾಮಿಲಿಗಳ.
ಇದೆ ಸರ್, ಇದೆ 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 ನೋಡಿ.
ಹಾಂ
ಇಲ್ಲಿ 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 ನೋಡಿದ್ರೆ ಇಲ್ಲಿ ಹೋಗುತ್ತೆ,
ಹಾಂ, ಅದು ನೋಡಿದ್ವಿ ಇಲ್ಲಿ.
ಚಿಕ್ಕದಾಗಿ ಗ್ಯಾಪ್ ಇರುತ್ತೆ ನೋಡಿ.
ಚಿಕ್ಕದಾಗಿ ಚಿಕ್ಕದಾಗಿ ಗ್ಯಾಪ್ ಇರುತ್ತೆ, ಸೈಡಲ್ಲಿ ಇರುತ್ತೆ ನೋಡಿ, ಸೈಡಲ್ಲಿ ಇರುತ್ತೆ ನೋಡಿ.
ಹಾಂ, ಇಲ್ಲಿದೆ ಇಲ್ಲಿದೆ. ಆಲ್ಮೋಸ್ಟ್ 4ರಲ್ಲೂ ಫಿಲಪ್ ಮಾಡಿಬಿಟ್ಟಿದ್ದಾರೆ ಸರ್.
ಇದೆ ಸರ್, ಇದೆ
ಹಾಂ, ಅದ್ಭುತ.
ನೋಡಿ. ಏನಾದ್ರೂ ಒಂದು ಹುಳ ಏನಾದ್ರೂ ಕಚ್ತಾ ಇದೆ ನೋಡಿ ನಿಮ್ಮನ್ನ.
ಇನ್ನೊಂದು 20 ದಿವಸ, ಇದು ಟೈಮು 20 ದಿವಸ.
ಹಾಂ ಹಾಂ
ಅದು ಆಲ್ರೆಡಿ 10 ದಿವಸ ಆಗಿದೆ. ಇದು ತಗೊಂಬಂದು ಇನ್ನೊಂದು 20 ದಿವಸ
ನೋಡಿ, ಇಲ್ಲಿ ಬಂದ್ ನೋಡಿ, ಇಲ್ಲಿ ಇಲ್ಲಿ ಒಳಗಡೆ ಹೋಗ್ತಾ ಇದೆ ನೋಡಿ. ಈ ತರ ಹೋಗುತ್ತೆ, ಈ ತರ ಹೋಗುತ್ತೆ.
ಹಾಂ ಹಾಂ. ಈಗ ನಿಮ್ಮ ಪಾಲಿನೇಷನ್ಗೂ ಅನುಕೂಲ ಆಯ್ತು, ಜೇನುತುಪ್ಪನೂ.
ಹೌದು ಸರ್, ತುಂಬಾ ಸರ್ ಸರ್ ಜೇನುತುಪ್ಪ
ತುಂಬಾ ತುಂಬಾ ಯೂಸಬಲ್ ಆಗುತ್ತೆ.
ಹ್ಞೂ,
ನಮ್ಗೆ ಪಾಲಿನೇಷನ್ ಇಂಪಾರ್ಟೆಂಟ್.
ಹೌದು.
ಅದು ಪಾಲಿನೇಷನ್ ಆದ್ರೇನೆ ನಿಮ್ಗೆ ಹೂವ ಬಂದು ಹಿಂದೆ ಆಗೋದು, ಇಲ್ಲಾಂದ್ರೆ ಉದುರೋಗುತ್ತೆ.
ಹಾಂ ಹಾಂ, ಹೌದು ಸರ್. ಪಾಲಿನೇಷನ್ ನ್ಯಾಚುರಲ್ ಪಾಲಿನೇಷನ್.
ಪಾಲಿನೇಷನ್ ಅಂದ್ರೆ ಪೋಲನ್ ಗ್ರೈನ್ಸ್ ಇರುತ್ತೆ ಒಂದಿದ್ರಲ್ಲಿ, ಆ ಪೋಲನ್ ಗ್ರೈನ್ಸ್ ಒಂದರಿಂದ ಇನ್ನೊಂದ್ರಿಗೆ ಹೋಗಿ ಅದು ಕ್ರಾಸ್ ಆಗಿ ನಿಮ್ಗೆ ಹಿಂದೆ ಆಗುತ್ತೆ.
ಹಾಂ ಹಾಂ ಹಾಂ, ಹೌದು. ಹಾಂ ಹಾಂ, ಅದ್ಭುತ ಸರ್. ಈಗ ಡಬಲ್ ಪ್ರಾಫಿಟ್ ಆಯ್ತು. ಈ ಕಡೆ ಇಳುವರಿನೂ ಹೆಚ್ಚಾಯ್ತು, ಈ ಕಡೆ ನಮಗೆ ತುಪ್ಪನೂ
ಹೌದು ಸರ್,
ಇದು ಮಾತ್ರನೇ
ಸಿಗ್ತದೆ.
ತುಪ್ಪನೂ ಸಿಗುತ್ತೆ.
ಹಾಂ ಹಾಂ ಹಾಂ
ಅಲ್ಲ ಸರ್, ಇನ್ನೂ ಒಂದಿದೆ ಇದರಲ್ಲಿ. ಅದು ಹೆಂಗಂದ್ರೆ 1:3 ಅಂತ ಲೆಕ್ಕ.
ಹಾಂ ಹಾಂ,
ಅದು 1:3 ಅಂದ್ರೆ ಒಂದೇ ಕಲ್ಲಿಗೆ ಮೂರು ಮಾವಿನಕಾಯಿ.
3 ಮಾವಿನಕಾಯಿ ಸರ್.
ಹೌದು.
ಆಮೇಲೆ ಇನ್ನೊಂದು ಸರ್, ಈಗ ಪರ್ಸ್ನಲ್ ವಿಚಾರ ಕೇಳಿಲ್ಲ ಆವಾಗಲೇ ನಿಮಗೆ.
ಹೇಳಿ ಸರ್.
ಈ ಕೃಷಿ ಕ್ಷೇತ್ರಕ್ಕೆ ನೀವು ಮೂಲ ಫಸ್ಟಿಂದ ಈಗೇನ ಅಥವಾ ಎಜುಕೇಶನ್ ಏನಾದರೂ ಮಾಡ್ಕೊಂಬಂದು ಇದಕ್ಕೆ ಬಂದಿದ್ದ ಸರ್?
ಸರ್ ಇಲ್ಲ, ನಾವು ನಮ್ಮಣ್ಣ ಬಂದು BCom ಮಾಡಿದ್ದಾರೆ, ನಾನು ಅವ್ರು ನಮ್ಮ
ಹಾಂ, ನಿಮ್ಮ ಬ್ರದರ ಸರ್? ಸರ್
ಹಾ,
ಬ್ರದರು.
ಹಾಂ
ಹೊಡೆದು ತಗೋತಾರೆ.
ನಾನು ಬಂದು BE ಮಾಡಿರೋದು, BE computer science ಸಾಫ್ಟ್ವೇರ್ ಅಲ್ಲಿ.
ಹಾಂ, ಹೌದಾ? ಹಾಂ ಹಾಂ
ಅವರು BCom. ನಾವು ಬಂದು TCS ಅಲ್ಲಿ ವರ್ಕ್ ಮಾಡ್ತಾ ಇದ್ವಿ.
ಹಾಂ, ಟಾಟಾ ಕನ್ಸಲ್ಟೆನ್ಸಿ.
TCS ಅಲ್ಲಿ ಕ್ಯಾಪ್ ಜೆಮಿನಿ, ಹೌದು, ಟಾಟಾ ಕನ್ಸಲ್ಟ್ ಕ್ಯಾಪ್ ಜೆಮಿನಿ ಅಲ್ಲೆಲ್ಲ ವರ್ಕ್ ಮಾಡಿದ್ದೀನಿ 7 years.
ಹಾಂ ಹಾಂ
ಆಮೇಲೆ ಅದು ಸ್ವಲ್ಪ ಬೋರ್ ಹೊಡೆದ್ಬಿಟ್ಟು ನಾವು ಈಗ farming ಕಡೆ ಬಂದ್ಬಿಟ್ವಿ.
ಹಾಂ ಹಾಂ,
ಇವಾಗ ಒಂದು 10 ವರ್ಷದಿಂದ ನಾವು ನಮ್ಮ
ಎಲ್ಲ full and full
ಈಗ full time.
ಹೌದು ಫುಲ್ ಅಂಡ್ Full ನಮ್ಮ ತಂದೆಯವ್ರ ಜೊತೆ, ನಮ್ಮ
agriculture.
ಹಾಂ
ತಂದೆಯವರು ಇದ್ದಾರೆ, ಮಾಡ್ತಾ ಇದ್ರು,
ಫಸ್ಟ್ ನಮ್ಮ ತಂದೆಯವ್ರು ಮಾಡ್ತಾ ಇದ್ರು
ಹಾಂ ಹಾಂ.
ಅವ್ರದಂಗೆ ಫಾಲೋ ಮಾಡ್ಕೊಂಡು ಬರ್ತಾ ಇದೀವಿ.
ಈಗ ಸರ್ ನಿಮಗೆ ಈ ತೆಂಗು ಕೃಷಿನಲ್ಲಿ ಈಗ ಹಾರ್ವೆಸ್ಟ್ ವಿಚಾರಕ್ಕೆ ಬಂದರೆ ಒಂದು ವಾರಕ್ಕೆ ಒಂದು ಹಾರ್ವೆಸ್ಟ್ ಅಂದ್ವಲ್ಲ, ಅಂದಾಜು ಹೆಚ್ಚು ಕಡಿಮೆ ಎಷ್ಟು ಕಾಯಿ ಹಾರ್ವೆಸ್ಟ್ ಮಾಡ್ಬೋದು ಸರ್ ನೀವು?
ಹೌದು ಸರ್. ಸರ್ ನಮ್ದು ಇವಾಗ ಒಂದು ಎಕ್ಸಾಂಪಲ್, ಒಂದು ಎಕರೆಗೆ 80 ಗಿಡ ಅಂತ ಅಲ್ವಾ, ಒಂದು 10 ಎಕರೆಗೆ ಒಂದು 800 ಗಿಡ ಅಂತ ಇಟ್ಕೊಳ್ಳಿ.
ಹಾಂ, ಹೌದು, 800 ಗಿಡ. ಹಾಂ ಹಾಂ
800 ಗಿಡಕ್ಕೆ 10 ದಿವ್ಸಕ್ಕೆ ಒಂದು
ಹಾರ್ವೆಸ್ಟಿಂಗ್.
ಹಾಂ ಹಾಂ ಹಾಂ,
ಹಾರ್ವೆಸ್ಟಿಂಗ್ ಅಂತ ಇಟ್ಕೊಳ್ಳಿ. ತಿಂಗಳಿಗೆ 3 ಸತಿ, 3 ಸತಿ ಅಂದ್ರೆ ಒಂದು ಮರಕ್ಕೆ ಕಡಿಮೆ ಅಂದ್ರೂ ಒಂದು ಗೊನೆ ಸಿಕ್ಕೇ ಸಿಗುತ್ತೆ.
ಒಂದು ಗೊನೆ 30 ಕಾಯಿ ಅಂದರೆ 30 ಕಾಯಿ ಅಂದರೆ.
ಅದು ಹೆಂಗಂದ್ರೆ ಸೈಕಲ್ ಇರುತ್ತೆ ಅಲ್ಲ, ಇವಾಗ 30 ದಿವಸ, 30 ದಿವಸಕ್ಕೆ ಒಂದ್ ಮರದಲ್ಲಿ ಒಂದು ಗೊನೆ ಅಂದ್ರೆ ಒಂದೊಂದು ಸಿಗುತ್ತೆ, ಒಂದ್ ಸಿಗಲ್ಲ.
ಹಾಂ ಹಾಂ ಹ್ಞೂ ಹಾಂ
ಅಂದ್ರೆ ಗ್ಯಾರಂಟಿ ಬಂದು ನಮ್ಗೆ ಇವಾಗ 800 ಗಿಡ ಅಂತೀವಲ್ಲ, ಒಂದು
ಹಾಂ
600ರಿಂದ
600, ನೀವು ಬಂದು 800 ಗಿಡಕ್ಕೆ
700 ಗಿಡ,
ಹಾಂ ಹಾಂ
10 ಕಾಯಿ ಅಂತ ಇಟ್ಕೊಳ್ಳಿ, ಎಷ್ಟಾಯ್ತು?
800.
ಹಾಂ, 8,000 ಆಯಿತು.
8,000 ಆಯ್ತು. 8,000 ಕಂಪಲ್ಸರಿ ನಮ್ಗೆ ಬಂದು ಸಿಕ್ಕೇ ಸಿಗುತ್ತೆ
ಹಾಂ ಹಾಂ, ಅಂದರೆ ಒಂದು ವಾರಕ್ಕೆ ಇದು 10 ದಿವಸಕ್ಕೆ.
10 ದಿವ್ಸಕ್ಕೆ. 10 ದಿವ್ಸಕ್ಕೆ ಅದು ಸ್ವಲ್ಪ ಡಿಫ್ರೆನ್ಸ್ ಆಗುತ್ತೆ.
ಹಾಂ ಹಾಂ
ಸ್ವಲ್ಪ ಬಿಸಿಲು ಕಾಲದಲ್ಲಿ 1,000, 1,500 ಕಡಿಮೆ ಆಗ್ಬೋದು.
ಹಾಂ ಹ್ಞೂ
ಇವಾಗ ಮಳೆಗಾಲದಲ್ಲಿ ಸ್ವಲ್ಪ ಜಾಸ್ತಿ ಆಗುತ್ತೆ.
ಹ್ಞೂ
ಆದ್ರೆ ಮಾರ್ಕೆಟಿಂಗ್ ಬಗ್ಗೆ ತೊಂದರೆನೇ ಇಲ್ಲ, ಚೆನ್ನಾಗಿದೆ.
ಹಾಂ
ಮಾರ್ಕೆಟಿಂಗ್ ನೀವು ಎಷ್ಟು ಸಮುದ್ರ ಅದು.
ಹಾಂ,
ಈ ಕಾಯಿಗೆ ನೀವು
ಇದು ನೀವು
ಹೌದೌದು.
ಎಷ್ಟು ಎತ್ಕೊಂಡು ಹೋದ್ರೂ
10,000 ಎಕರೆ ಇದ್ರೂ ಅವ್ರಿಗೆ ಸಾಕಾಗಲ್ಲ.
ಹಾಂ ಹಾಂ, ಆ ರೇಂಜ್ಗೆ ಡಿಮ್ಯಾಂಡ್.
ಯಾಕಂದ್ರೆ ಜನಗಳಿಗೆ ಅತ್ಯವಶ್ಯ ಇದು,
ನಾವು ಹೌದೌದು,
ಹೌದೌದು.
ಬೇಕೇ ಬೇಕು.
ಈ ಹಾಂ ಹಾಂ
IT ಕಂಪ್ನಿಗಳು ಕೊಡ್ತಾ ಇದ್ದಾರೆ. ಇವಾಗ ಬೇರೆದೆಲ್ಲ ಪ್ರಮೋಟ್ ಮಾಡಲ್ಲ, ಎಳ್ನೀರು ಕುಡೀರಿ, ನೀವು ಫ್ಲೈಟಲ್ಲಿ ಹೋದ್ರೆ ಕೂಡ ನಿಮ್ಗೆ ಅದು ಬಂದು ಬಾಟ್ಲಲ್ಲಿ ಮಾಡಿ ಇದು ಕೊಡ್ತಾ ಇದ್ದಾರೆ.
ಹಾಂ ಹೌದೌದು. ಹಾಂ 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 ಹೌದು.
ಇದ್ರಿಗಿನ್ನೂ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಕೂಡ ಮಾಡ್ಬೋದು ನಾವು ಇದನ್ನ.
ಹಾಂ ಹೌದು ಸರ್, ಓನ್ ಬಿಸ್ನೆಸ್ ಬೇಕಾದರೂ ಮಾಡ್ಬೋದು.
ಮಾಡ್ಬೋದು.
ಹಾಂ, ಅಂದರೆ ನಮ್ಮ ಮಾರ್ಕೆಟಿಂಗ್ ಟೆಕ್ನಾಲಜಿ ಚೆನ್ನಾಗಿರ್ಬೇಕು ಅವ್ರಿಗೆ.
ಹೌದು ಸರ್, ಹೌದು. ಅವ್ರಿಗೇನಾದ್ರೂ ಇಷ್ಟ ಇದ್ರೆ ಆ ತರ ಔಟ್ಸೋರ್ಸ್ ಮಾಡ್ಕೊಂಡು, ಅವು ಇವಾಗ ನಮ್ಗೆ ಸಾಲಲ್ಲ, ಪಕ್ಕದಲ್ಲಿರೋ ಹತ್ರ ತಗೊಂಡು ಬಾಟ್ಲ್ ತರ ಚಿಕ್ಕ ಚಿಕ್ಕ ಕಂಪ್ನಿಗಳು ಮಾಡ್ಬೋದು.
ಹಾಂ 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 ಹಾಂ. ಸರಿ ಸರ್, ಈಗ 6 ವರ್ಷದ ಕೃಷಿ ನಿಮ್ಮ ತೆಂಗಿನ ಮನಲ್ಲಿ ಸಸ್ಯದ ಕೃಷಿನಲ್ಲಿ ನೋಡಿದ್ದೀವಿ. ಪ್ರಾರಂಭದಲ್ಲಿ ಸರ್ ಇಳುವರಿ ಬರೋವರೆಗೂ ಇಂಟರ್ ಕ್ರಾಪಿಂಗ್ ಆಗಿ ಏನಾದರೂ ಬೆಳೆದಿದ್ದೀರಾ?
ಹೌದು.
ಸರ್, ಇಂಟರ್ ಕ್ರಾಪಿಂಗ್ ಬಂದು ನಾವು ಗೋವಾ ಹಾಕಿದ್ವಿ.
ಹಾಂ ಹಾಂ.
ಅಂದ್ರೆ ಸೀಬೆ
ಸೀಬೆ, ಹೌದು.
ಸೀಬೆ ಅಂದ್ರೆ ನಮ್ದು ಬಂದು ಹೆಂಗಂದ್ರೆ ತೈವಾನ್ ವೆರೈಟಿ ಅಂತ ಹೇಳ್ತಾರೆ.
ಹಾಂ ಹಾಂ.
ನಾವು ಬಂದು ಇಸ್ರೇಲ್ ಇಂದ ನಾವು ಇಂಪೋರ್ಟ್ ಮಾಡ್ಕೊಂಡ್ವಿ.
ತೈವಾನಲ್ಲಿ
ಅಲ್ಲಿ ಇಸ್ರೇಲಿಂದ ವೆರೈಟಿ.
ಹೌದು, TSK 24 ಅಂತ ಒಂದು ವೆರೈಟಿ ಇಸ್ರೇಲ್ ಇಂದ ನಾವು ನಮ್ಮ ಫ್ರೆಂಡ್ಸ್ ಇದ್ರು ಅವಾಗ.
ಹಾಂ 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 ಹಾಂ
ಅದು ಕೊಚಿನ್ ಬರುತ್ತೆ, ಕೊಚಿನ್ ಇಂದ ನಾವು ಇಲ್ಲಿಗೆ ಮತ್ತೆ ಇದು ಮಾಡ್ಕೊಂತ ಇದ್ವಿ.
ಹಾಂ. ಅಂದರೆ ಕೇರಳಕ್ಕೆ ಹೋಗ್ತೀನಿ.
ಹೌದು, ಅಲ್ಲಿ ಬರುತ್ತೆ.
ಹಾಂ
ಫ್ಲೈಟಲ್ಲಿ ಬಂದ್ಬಿಡುತ್ತೆ.
ಹಾಂ
ಅಲ್ಲಿಂದ ನಾವು ಇಲ್ಲಿ ಬಂದು ಇದು ಮಾಡ್ಕೊಂಡು ಅದನ್ನ ಕ್ಲೋನಿಂಗ್ ಮಾಡ್ತಾರೆ.
ಹಾಂ ಹಾಂ
ಕ್ಲೋನಿಂಗ್ ಗಿಡ ಅದು. ಅದು ಹೈ ಡೆನ್ಸಿಟಿ ಪ್ಲಾಂಟಿಂಗ್ ಮಾಡ್ತೀವಿ.
ಹಾಂ.
ಒಂದ್ ಎಕರೆಗೆ 750 ಗಿಡ ಮಾಡ್ತೀವಿ.
750 ಗಿಡ ಬೇಕಾ ಸರ್?
750 ಅಂದ್ರೆ 6 ಅಡಿಗೆ 4 ಅಡಿ, 6 ಅಡಿಗೆ 4 ಅಡಿ ತರ ನಾವು ನಡುದು.
ಹಾಂ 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 ಓಕೆ. ಹಾಂ
ಅದು ನಿಮ್ಗೆ ಗಿಡನೂ ಬೇಕಂದ್ರೆ ತೋರಿಸ್ತೀನಿ, ಚೆನ್ನಾಗಿ ಬರುತ್ತೆ.
ಹಾಂ. ಸರ್, ಇಳುವರಿ ವಿಚಾರ ಸರ್, ತೈವಾನ್ಗೂ ಇಸ್ರೇಲ್ ವೆರೈಟಿಗೂ ಡಿಫ್ರೆನ್ಸ್ ಸರ್?
ಸರ್, ತೈವಾನ್ ಬಂದು ತುಂಬಾ ಜನ ಫೇಕ್ ಇದೆ.
ಹಾಂ
ಅದರಲ್ಲಿ 10% ಒರಿಜಿನಲ್ ಇರೋದು, 90% ಫೇಕ್ ಮಾಡ್ತಾರೆ.
ಹಾಂ ಹಾಂ. 90%.
90% ಫೇಕ್ ಮಾಡ್ತಾರೆ.
ಹಾಂ
ಹಂಗೆ ಹೋಗಿ ಗೋವಾ ತೋರ್ಸು.
ಸ್ಟಾರ್ಟಿಂಗ್ ಅಲ್ಲಿ ಬೇಕಾದ್ರೆ ಗೋವಾ ಅಂತ ತೋರಿಸ್ತೀನಿ ಬನ್ನಿ, ಹಿಂಗೆ ಹಿಂಗ್ ಬನ್ನಿ.
ಹಾಂ ಹಾಂ.